ಹಳ್ಳಿ ನೋಡದಂಗ, ನೀ ಹಂಗ ಹೋದ ಈಗ ಡಿಂಗ ಬಡದಂಗ, ಮೂಗು ಮುರಿದರ ಮತ್ತೆಡ ಪಾಟರ ಇಷ್ಟ ಹುಡದಂಗ, ನೀ ಹಳ್ಳಿ ನೋಡಿರ ಕತೆ ಉಪ್ಪಿನಕಾಯಿ ಕಡದಂಗ, ಹಳ್ಳಿ ಹುಡುಗನ ಹಾಲ್ಟ್ ಗೆಟ್ಟಿ ಲಾವಣ್ಯ, ನೀ ಮಿಸ್ಸಿ ಮಾವನ ಮನಸ್ಸು ಕೊಟ್ಟಿ ಲಾವಣ್ಯ, ನನ್ನ ಪೆಟ್ಟಗ ಬಂದ ಯಾವಾಗ ಬರ್ತಿ ಲಾವಣ್ಯ ಲಾವಣ್ಯ. ಲಂಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಮಾರಿ ಗಣ್ಣಿನ ಬಾರಿ ನೋಡ್ತಿ ದರಿ ಬಿಡುವಂಗ, ನಿನ್ನ ಕಣ್ಣಿನ ನೋಟ ನನ್ನ ಕಣ್ಣಿಗೆ ನಡುವಂಗ, ಎಷ್ಟು ಹೀಟಾದಿಯ ನನ್ನ ಮೈಯ ಸುಡುವಂಗ, ನಿನ್ನ ಮೈಯ ಮುಟ್ಟಿರ ಅನಿಸ್ತೈತಿ ಮುತ್ತು ಕೊಡುವಂಗ, ಪ್ರೀತಿ ಪ್ರೇಮ ಮಾಡುನು ಬಾರ ಲಾವಣ್ಯ, ಹ್ಮ್, ಪ್ರೀತಿ ಪ್ರೇಮ ಮಾಡುನು ಬಾರ ಲಾವಣ್ಯ, ಕೈಯ ಹಿಡಿತನ ಕೈಯ ತಾರ ಲಾವಣ್ಯ ಲಾವಣ್ಯ. ಲಂಗದವನದ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನದ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನೀನ ಸಿಗತಿ ಅಂತ ಇನ್ನೂ ಮದುವೆಯಾಗಿಲ್ಲ, ನೂರೆಂಟು ಹುಡುಗಿಯರ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವಕ್ಕಿಗೂ ಎದೆಯಾಗ ಜಾಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾದ ನನಗ ಹೋಗಿಲ್ಲ, ಸಾಯುತ್ತಾನ ಸಾಕನ ಬಾರ ಲಾವಣ್ಯ, ಏ ಸಾಯುತ್ತಾನ ಸಾಕನ ಬಾರ ಲಾವಣ್ಯ, ನೀ ಕುಂತಕ ನೋಟ ಕುಡದ ಇಟ್ಟನ ಲಾವಣ್ಯ ಲಾವಣ್ಯ. ಲಂಗದವನದ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನದ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
Thank you so much Nazia ಅವರೇ. ಹೇಗಿತ್ರಿ ಪರ್ಫಾರ್ಮೆನ್ಸ್? ಇಂಥ ಬಂದ್ರೆ ಭಾಳ ಖುಷಿ ಆಕಿರಿ ಅನ್ಸತ್. ಅದ ಹಳ್ಳಿ ಸಾಂಗ್ ಮಾಡಿದ್ರ ಯಾ ಕಡೆನೂ ನೋಡಂಗ ಇಲ್ಲ ನೀವು. ಅದಕ್ಕೆ ಹೇಳಿದ್ದು ನಿನ್ನೆ, ನಾವು ಆಚಾರ ವಿಚಾರ ಸಂಸ್ಕೃತಿನ ಬಿಟ್ಬಿಟ್ಟಿವಿ, ಏನಂತಂದ್ರೆ ಫ್ಯಾಷನಿಗೆ ಬಿದ್ದೀವಿ ಅಂತೇಳಿ. ಸೊ ಇನ್ಮೇಲಾದ್ರೂ ಸಂಸ್ಕೃತಿ ಅನ್ನೋದನ್ನ ಉಳಿಸ್ಕೊಂಡು ಹೋಗ್ಬೇಕು. ಸೊ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Okay, next performance by Jyothi. ಅದರ ನಂತರ ಜ್ಯೋತಿ ಬಾ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೌನೆ ಸ್ಯಾನೆ ಪಸಂದಾಗೌನೆ. ನೋಡಿ ನೋಡಿ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ. ನಗ್ರೆ ಚಂದ ನೋಡೋ ಕಂದ ಬಂದಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಡ ಚತ್ತೀರ. ಅಪರೂಪ ನಮ್ಮ ಮೀರ, ಅಪ್ಪು ತಿನ್ನೋನೆ ಹಂಗೆ ಪಸಂದಾಗವನೆ. ಸ್ವಾಮಿ ಕೇಳಿ ನಿಂಗೆ ಪಸಂದಾಗವನೆ. ಹಾ, ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ್ರ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಸ್ಯಾನೆ ಪಸಂದಾಗವನೆ.
ಆಕಳ ಹಾಲಿನ ಬೆಣ್ಣೆ ಹಂಗೆ, ಕಾಲ ಕಟ್ಟಿ ಬಂಗಾರದಂಗೆ, ಬೆಳ್ ಬೆಳ್ಗೆ ಪಳ್ ಪಳ್ಳೆ ಪಸಂದಾಗವನೆ. ಭೂಮಿ ತಾಯಿ ಬಂಗಾರ ನಂಗೆ, ಬೊಂಬೆ ಮಿಠಾಯಿ ಅಂಟಿ ನಂಗೆ, ಘಮ್ ಘಮ್ಗೆ ಸಿಹಿ ಸಿಹಿಗೆ ಪಸಂದಾಗವನೆ. ನೀ ನನ್ನ ಪ್ರಾಣ ತಿಳ್ಕ, ನನ್ನ ಚೂರು ಮನ್ಸಲ್ಲಿ ನೀ ಹೇಳೋದೆಲ್ಲ ಹೂವತ್ತೀನೋ ನನ್ನ ಸಂಸಾರ. ಜೋಡಿ ಅಕ್ಕನ್ ಜೊತೆ ಇರ್ತೀನಿ ಜೀವನ ಪೂರ. ಸಂಸಾರ ಬಲು ಸುಂದರ ಮಾಡ್ತೀನೋ ಸಂಸಾರ. ಸೀತಾಪತಿ ರಾಮಪ್ಪನಂಗೆ ಪಸಂದಾಗವನೆ. ಅಕ್ಕ ಈ ಅಕ್ಷರ ನಂಗೆ ಪಸಂದಾಗವನೆ. ಹಾ, ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನ ಪಿರುತಿ. ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ. ಪಸಂದಾಗವನೆ ಸ್ಯಾನೆ ಪಸಂದಾಗವನೆ.
Thank you so much. ಕಿತ್ತೂರಿನ ಎಂ ಎಲ್ ಎ ಅವರಾದಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್, ಶಾಸಕರು, ಕಿತ್ತೂರು ವಿಧಾನಸಭಾ ಕ್ಷೇತ್ರ, ಇವರು ಕೂಡ ಆಗಮಿಸುತ್ತಿದ್ದಾರೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ನಮ್ಮ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದರ ಜೊತೆಗೆ ಶ್ರೋಬ್ರನಿ ಸದ್ಗುರು ದಿವ್ಯಚೇತನ ಶ್ರೀ ಶಿವಪುತ್ರ ಮಹಾಸ್ವಾಮಿಗಳು, ಶ್ರೀ ಆರೂಢ ಮಠ ಚಿಕ್ಕಮುನವಳ್ಳಿ, ಇವರು ಕೂಡ ಕೆಲವೇ ಕೆಲವು ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ. ಅದರ ಜೊತೆಗೆ ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು, ಕೂಡಲ ಸಂಗಮ ಪೀಠ, ಇವರು ಕೂಡ ಆಗಮಿಸುತ್ತಿದ್ದಾರೆ. ಶ್ರೀ ವೇದಮೂರ್ತಿ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿಗಳು, ಆರಾದ್ರಿ ಮಠ ಬೈಲಹೊಂಗಲ್, ಧಾರ್ಮಿಕ ದತ್ತಿಯ ಇಲಾಖೆಯ ನಿರ್ದೇಶಕರು, ಕರ್ನಾಟಕ ಸರ್ಕಾರ, ಇವರು ಕೂಡ ಆಗಮಿಸುತ್ತಿದ್ದಾರೆ. ಹಾಗೆ ಶ್ರೀ ವಿನಯ್ ಕುಲಕರ್ಣಿ, ಶಾಸಕರು, ಧಾರವಾಡ ಗ್ರಾಮೀಣ ಎಪ್ಪತ್ತೊಂದು, ಇವರ ಅನುಪಸ್ಥಿತಿಯಲ್ಲಿ ಇವರ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ ಅವರು ಆಗಮಿಸಿದ್ದಾರೆ, ಕೆಎಂಎಫ್ ನಾಮ ನಿರ್ದೇಶನ ಸದಸ್ಯರು. ಶ್ರೀ ನಾರಾಯಣ್ ಬರ್ಮನಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಧಾರವಾಡ, ಇವರು ಕೂಡ ಆಗಮಿಸಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ನಮ್ಮ ಈ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಸ್ವಲ್ಪ ಹೊತ್ತಿನಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಇವತ್ತಿನ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು.
ಹಾಗೆ ಶಾಂತಿಯನ್ನ ಕಾಪಾಡ್ಕೋಬೇಕು. ಯಾಕಂತಂದ್ರೆ ಕಾರ್ಯಕ್ರಮ ನಮ್ದು, ವೇದಿಕೆ ನಮ್ದು, ಊರು ನಮ್ದು, ಸಂಸ್ಕೃತಿ ನಮ್ದು, ದೇಶ ನಮ್ದು, ನಾಡು ನಮ್ದು ಅಂತ ಅಂದ್ಮೇಲೆ ಯಾವುದಕ್ಕೂ ಒಂದ್ ಕಡೆಗೆ ಕೆಟ್ಟ ಹೆಸರು ಬಂದ್ರೆ ಎಲ್ಲರಿಗೂ ಬಂದಂಗ. ಹಾಗಾಗಿ ಗುಳದಕೊಪ್ಪ ಮಂದಿ ಅಂತಂದ್ರ ಏನು ಚಂದ ಕುಂತಿದ್ರಪ್ಪ ಅಂತ ಹೇಳಿ ಬೇರೆ ಕಡೆ ಹೋದಲ್ಲಿ ನೆನೆಸ್ಬೇಕು. ಆ ರೀತಿ ತಾವೆಲ್ಲರೂ ಕೂಡ ಶಾಂತತೆಯನ್ನ ಕಾಪಾಡ್ತೀರಿ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಇದೊಂದು ಪುಣ್ಯಭೂಮಿ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಈ ಪುಣ್ಯಭೂಮಿಯಲ್ಲಿ ಹುಟ್ಟಿದ್ರಿ, ತುಂಬಾ ಅದೃಷ್ಟವಂತರು. ಹಾಗೆ ತಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಎಲ್ಲರೂ ಕೂಡ ಕೈ ಜೋಡಿಸಿ ನೆರವೇರಿಸಲಿದ್ದಾರೆ. ತುಂಬಾ ಸಂತೋಷದ ಕ್ಷಣ. ಯಾರು ಇಲ್ಲಿ ತನಕನೂ ಈ ಊರ್ ಬಗ್ಗೆ, ಈ ಊರಿನ ಊರಿನವ್ರ ಬಗ್ಗೆ ಯಾರೂ ಮಾತಾಡಿಲ್ಲ. ಅಷ್ಟು ಪುಣ್ಯವಂತ ಭೂಮಿ ಅಂತ ಹೇಳುವುದು ತುಂಬಾ ಖುಷಿ ಆಗ್ತದ ನಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ. ಹಾಗಾಗಿ ತಾವೆಲ್ಲರೂ ಕೂಡ ಶಾಂತಿಯಿಂದ ಇನ್ನೂ ಎರಡು ದಿನ, ಇವತ್ತು ನಾಳೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು. ಹಾಗಾಗಿ ತಾವೆಲ್ಲರೂ ಕೂಡ ಶಾಂತಿ, ಸಹನೆ, ಪ್ರೀತಿಯಿಂದ ವರ್ತಿಸ್ತೀರಿ ಅಂತ ಹೇಳಿ ಭಾವಿಸ್ತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇಷ್ಟ ಹೇಳಿದ್ಮೇಲೂ ಚಪ್ಪಾಳೆ ಬರಾತಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕಂತ ನನ್ಗೂ ಗೊತ್ತಾಗತ್ತಿಲ್ಲ. ಯಾಕೆ ಅಕ್ಕಿ ಹೊಡೀರಿ ಅಂತ ಹೇಳಿಲ್ಲ, ಬರೀ ಚಪ್ಪಾಳೆ ಬಡೀರಿ ಅಂತ ಹೇಳಿದ್ದೇನೆ. ಚಪ್ಪಾಳೆನ ಕೆಲ್ಸಾತಿಲ್ಲ, ಬರೋರಿಗೆ ಖುಷಿ ಆಗ್ಬೇಕು, ನೋಡು ಆ ಕಾರ್ಯಕ್ರಮ ಎಷ್ಟ್ ಚೆನ್ನಾಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹೈವೇ ಇರೋದ್ರಿಂದ ಹೈವೇಗೆ ನಿಮ್ಗೆ ಬಹಳ ದೂರ ಇಲ್ಲ, ಹೌದಲ್ಲ? ಸೊ ಹೈವೇ ಇರೋದ್ರಿಂದ ಹೋಗೋರು ಬರೋರ್ಗೆ ಅನಿಸ್ಬೇಕು, ಈ ಪುಟ್ಟ ಹಳ್ಳಿಯಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಊರಿನವರೆಲ್ಲ ಎಷ್ಟು ಅದ್ಭುತವಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಿದ್ದಾರೆ ಅಂತ ಭರವಸೆಗಳನ್ನ ಕೂಡ ಅವ್ರು ನಮಗ್ ನೀಡ್ಬೇಕು. ಸೊ ಈಗ next performance by Shruti Dharwad. Hello, ಕಾರ್ಯಕ್ರಮ ಸ್ಟಾರ್ಟ್ ಆದ್ರೆ ಕರೆಯಲ್ಲ, ಕಾರ್ಯಕ್ರಮ ಸ್ಟಾರ್ಟ್ ಆಗಿರ್ಲಿಲ್ಲ ಅಂತಂದ್ರೆ ಸಂಕಲ್ಪ ಅವ್ರು ಕೂಡ ರೆಡಿ ಇರಿ. ಅಂಡ್ ಜ್ಯೋತಿ ಭಾ ಅವರು, ಸಾರಿ ಸಂಕಲ್ಪ ಅವ್ರಕ್ಕಿಂತ ಮುಂಚೆ ಜ್ಯೋತಿ ಭಾ ಅವ್ರು ರೆಡಿ ಇರಿ. ಅವಾಗಿನಿಂದ ಕೇಳ್ತಾ ಇದ್ರಿ, ನಿಮ್ಮ ತಯಾರಿ ಒಳಗಿರಿ. ವೇದಿಕೆಗೆ ಆಗಮಿಸಿದ್ರೆ ನಾನು ಕರೆಯೋದಿಲ್ಲ, ಆಗಮಿಸಿರ್ಲಿಲ್ಲ ಅಂತಂದ್ರೆ ಕರಿತೇನೆ.
ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಹಾಡಾಕ ಢಮರು ಆಗ್ಯಾವ. ಕಾಕ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನೂ ಇಲ್ಲ ಅಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ನುಡಿಸಿದಾಳ ನಡೆಸಿದಿ ಬಾಳ. ಶಿವ ಶಿವ ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಹಾಡಾಕ ಢಮರು ಆಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಂತಾನೆ ಬಂತಲ್ಲ. ನೀನು ನಗಬೋದ ನಾನಾಗಿ ಅಳಬೋದ? ಹೇ ಶಿವ ಜೀವನ ಯಾಕ ನೀ ಕಾಡುತ್ತಿ ಕನಸು ಒಡೆದಾವ. ಶಿವ ಶಿವ ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಕುಮಾದೇವ ಮನ್ಸನ ಜೀವ, ನೀ ನುಡಿಸಿ ಹಾಡಾಕ ಢಮರು ಆಗ್ಯಾವ. ಹೂಮಣ್ಣು ಒಂದು ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲ, ನಿನ್ನಾಟ ಸರಿ ಇಲ್ಲ. ನೀನು ವಿಷ ಕುಡಿದಿ ನಾವೂನು ಕುಡಿಬೇಕ. ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ.
ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಹಿಂಗ ಏನೇನು ಇಲ್ಲಯ್ಯ ನಮ್ಮ ಕೈಯಾಗ.
ಶ್ರುತಿ ಧಾರವಾಡ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಜ್ಯೋತಿ ಭಾ ಅವರಿಂದ ಸಂಗೀತ ಕಾರ್ಯಕ್ರಮ.
ಈ ಮಣ್ಣಿನ ಜನಸೇವೆಗೆ ದಿನವೆಲ್ಲ ಲಭಿಸಲಿ ಭಾಗ್ಯ. ನಮ್ಮವರನ್ನು ಸಂತೈಸುವ ದಾರಿನ ಹಿಡಿಯವ ಯೋಗ್ಯ ಸೌಂದರ್ಯ. ನಾಡು ಈ ನಾಡ ದೇವಿಯ ಆರಾಧನೆ ನನ್ನ ಈ ಪ್ರೀತಿ ಹಾಡು. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ.
Thank you so much Sankalp ಅವರೇ, ಸಾರಿ ಜ್ಯೋತಿ ಭಾವ್ ಅವರೇ. ಓಕೆ, ನಾವೆಲ್ಲರೂ ಕೂಡ ಕಾತರದಿಂದ ಕ್ಷಣಗಣನೆ ಒಳಗತ್ವಿ, ಕ್ಷಣಗಣನೆ ಒಳಗಿದ್ವಿ. ಯಾಕಂತಂದ್ರೆ ನಮ್ಮ ವೇದಿಕೆ ಕಾರ್ಯಕ್ರಮ ಅತಿಥಿಗಳೆಲ್ಲರೂ ಕೂಡ ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರೆಲ್ಲರನ್ನೂ ಕೂಡ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಆಹ್ವಾನಿಸೋಣ. ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮ ಪೀಠ ಬರ್ತಾ ಇದ್ದಾರೆ. ಅವರಿಗೆ ಪ್ರೀತಿಯ ಚಪ್ಪಾಳೆ ಮುಖಾಂತರ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಎದ್ದು ನಿಂತು ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಹ್ವಾನಿಸೋಣ. ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮ ಪೀಠ ಆಹ್ವಾನಿಸ್ತಾ ಇದ್ದಾರೆ, ಆಗಮಿಸ್ತಿದ್ದಾರೆ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮ ಪೀಠ ವೇದಿಕೆ ಮೇಲೆ ಆಹ್ವಾ ಆಗಮಿಸ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಪ್ರೀತಿಯ ಚಪ್ಪಾಳೆ ಮುಖಾಂತರ ತಾವೆಲ್ಲರೂ ಕೂಡ ಸ್ವಾಗತವನ್ನ ಕೋರ್ತೀರಿ ಅಂತ ಹೇಳಿ ನಾನು ಬಯಸ್ತೀನಿ. ಬರ್ಲಿ ಜೋರ ಚಪ್ಪಾಳೆ. ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ ಅಂತ ಹೇಳ್ಬೇಕಾಗ್ತದೆ. ಬೇಡ, ಜೋರಾ ಚಪ್ಪಾಳೆ ಹೇಗ್ ಬರ್ತಾವೆ ಅಂತಂದ್ರೆ ಕೂಡಲ ಸಂಗಮ ತನಕನೂ ನಿಮ್ ಚಪ್ಪಾಳೆಗಳು ಕೇಳಿಸ್ಬೇಕು. ಅವ್ರು ಪ್ರತಿ ಕಾರ್ಯಕ್ರಮಕ್ಕೆ ಹೋದಲ್ಲೂ ಕೂಡ ಹೇಳ್ಬೇಕು, ಗುಳದಕೊಪ್ಪ ಮಂದಿ ಚಪ್ಪಾಳೆಗೆ ನಾನು ಮನಸ್ಸು ಸೋತ್ಬಿಟ್ಟೆ ಅಂತ ಹೇಳಿ. ಸೊ ಬರ್ಲಿ ಜೋರ ಚಪ್ಪಾಳೆ. ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಆಗಮಿಸ್ತಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಸ್ವಾಗತ. ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ. ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮ ಪೀಠ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸ್ವಾಗತ, ಸುಸ್ವಾಗತ.
ಹಾಗೆ ಸಮೀಪ ಇರುವಂತ ಕಿತ್ತೂರಿನ ಎಂ ಎಲ್ ಎವರಾದಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್, ಶಾಸಕರು, ಕಿತ್ತೂರು ವಿಧಾನಸಭಾ ಕ್ಷೇತ್ರ, ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಾನು ಪ್ರೀತಿಯ ಚಪ್ಪಾಳೆ ಮುಖಾಂತರ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಅವರಿಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈಗಾಗಲೇ ಇನ್ನು ಕೆಲವರು ಬರೋದಿದೆ, ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಎಲ್ಲರನ್ನ ಪ್ರೀತಿಯಿಂದ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ. ಹಾಗೆ ಶ್ರೀ ಶಿವಾಜಿ ಜಾಧವ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರು ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಶ್ರೀ ವಿಠಲ್ ಪಿರ್ಗಾರ್, ಎಪಿಎಂಸಿ ಮಾಜಿ ಅಧ್ಯಕ್ಷರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಮುಖಾಂತರ ಅವರೆಲ್ಲರೂ ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಶ್ರೀ ಗುರುಪಾದ ಅಪ್ಪನವರ್, ಗ್ರಾಮ ಪಂಚಾಯತಿ ಸದಸ್ಯರು, ಶ್ರೀಮತಿ ಸವಿತಾ ಖಂಡಪ್ಪನವರ್, ಗ್ರಾಮ ಪಂಚಾಯತಿ ಸದಸ್ಯರು, ಶ್ರೀಮತಿ ಲಾಲಬಿ ಹೋಳಿ, ಗ್ರಾಮ ಪಂಚಾಯತಿ ಸದಸ್ಯರು, ಶ್ರೀ ಗಂಗಪ್ಪ ಚೌಹಾಣ್, ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಶ್ರೀಮತಿ ಆಶಾ ಮುಲ್ಲಾನವರ್, ಗ್ರಾಮ ಪಂಚಾಯತಿ ಸದಸ್ಯರು, ಶ್ರೀ ಮಾರುತಿ ಕದಂ, ನಿವೃತ್ತ ಶಿಕ್ಷಕರು, ತಾವೆಲ್ಲರೂ ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಪ್ರೀತಿಯ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸ್ವಾಗತ, ಸುಸ್ವಾಗತ. ತಾವೆಲ್ಲರೂ ಕೂಡ ಜೋ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ವೇದಿಕೆಗೆ ಆಹ್ವಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ರನ್ನ ಸ್ವಾಗತಿಸುವುದಕ್ಕೆ ಶ್ರೀ ಬಹಳೇಶ್ ಜಾಧವ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ವೇದಿಕೆ ಮೇಲಿರುವಂತ ಸ್ವಾಮೀಜಿಗಳನ್ನು ಹಾಗೂ ಎಲ್ಲ ಗಣ್ಯರನ್ನ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಇವತ್ತಿನ ದಿವಸ ಇಪ್ಪತ್ತೊಂದು ವರ್ಷಗಳ ನಂತರ ನಡೆಯಲಿರುವ ಶ್ರೀ ಈಶ್ವರ ದೇವರ ಜಾತ್ರಾ ಮಹೋತ್ಸವಕ್ಕೆ ನೀವೆಲ್ಲ ಆಗಮಿಸಿದ್ದೀರಿ ಮತ್ತು ಪರಮ ಪೂಜ್ಯ ಇಂದಿನ ಈ ಶುಭ ಸಂಜೆಯಲ್ಲಿ ಶ್ರೀ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮ ಪೂಜ್ಯರು ಈಗಾಗಲೇ ಆಗಮಿಸಿ ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಇವರಿಗೆ ನಮ್ಮ ಗ್ರಾಮದ ಗುರು ಹಿರಿಯರು, ಗುಳದಕೊಪ್ಪ ಮದಿಕೊಪ್ಪ ಗ್ರಾಮದ ಗುರು ಹಿರಿಯರ ಪರವಾಗಿ ಮತ್ತು ಕಮಿಟಿ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಅದರಂತೆ ಶ್ರೀ ವೇದಮೂರ್ತಿ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿ ಇನ್ನು ಕೆಲವೇ ನಿಮಿಷಗಳಲ್ಲಿ ಬರಲಿದ್ದಾರೆ. ಮತ್ತು ಈಗಾಗಲೇ ಇವರು ಇಲ್ಲಿ ಈಗಾಗಲೇ ವೇದಿಕೆ ಮೇಲೆ ಆಸೀನರಾಗಿ ಬಂದು ಆಸೀನರಾಗಿರ್ತಕ್ಕಂಥ ನಮ್ಮ ಆಗಿರ್ತಕ್ಕಂಥ ಅಂದ್ರೆ ಕಿತ್ತೂರಿನ ವಿಧಾನಸಭೆಯ ಕ್ಷೇತ್ರದ ಎಂ ಎಲ್ ಎಗಳಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಇವರು ಕೂಡ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಕೂಡ ನಮ್ಮ ಸಮಸ್ತ ಗ್ರಾಮಸ್ಥರ ವತಿಯಿಂದ ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಆಮೇಲೆ ಶ್ರೀ ಶ್ರೀಮತಿ ಶ್ರೀ ವಿನಯ್ ಕುಲಕರ್ಣಿ ಅವರು ನಮ್ಮ ಶಾಸಕರು, ಧಾರವಾಡ ಎಪ್ಪತ್ತೊಂದರ ಶಾಸಕರು, ನನ್ನ ಆತ್ಮೀಯ ಸ್ನೇಹಿತರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರು ಬರಲಿಲ್ಲ. ಅವ್ರ ಬದಲಿ ಅವರ ಶ್ರೀಮತಿ ಅವರು ಬರೋರಿದ್ರು, ಬರ್ಬೋದು, ಆದ್ರೆ ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ವಿ. ಆದ್ರೆ ಶ್ರೀ ಮತ್ತೊಬ್ಬರು ಮುಖ್ಯ ಅತಿಥಿಗಳು ಶ್ರೀ ನಾರಾಯಣ್ ಬರ್ಮನಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಧಾರವಾಡ, ಇವರು ಬರತ್ತಾರ. ಇವರಿಗೂ ಕೂಡ ನಾವು ಈಗ ವೇದಿಕೆಯಿಂದ ನಮ್ಮ ಗುಳದಕೊಪ್ಪ ಗ್ರಾಮ ಹಾಗೂ ಮದಿ ಮದಿಕೊಪ್ಪ ಗ್ರಾಮದ ಗುರು ಹಿರಿಯರಿಂದ ಮತ್ತು ನಮ್ಮ ಕಮಿಟಿಯಿಂದ ಸ್ವಾಗತವನ್ನು ಹೇಳಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಕ್ಷಮೆ ಇರಲಿ. ನಮ್ಮ ಗ್ರಾಮದ ನನ್ನ ಸಹೋದರರಾಗಿರ್ತಕ್ಕಂಥ ಶಿವಾಜಿ ಜಾಧವ್, ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಾಗೂ ವಿಠಲ್ ಪಿರ್ಗಾರ್ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರು, ಗುರುಪಾದ ಅಪ್ಪಣ್ಣವರ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀಮತಿ ಸವಿತಾ ಕಂಡಪ್ಪನವರ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀಮತಿ ಲಾಲ್ಬಿ ಹೊಳಿ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀ ಗಂಗಪ್ಪ ಚವಾಣ್ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಶ್ರೀಮತಿ ಆಶಾ ಮುಲ್ಲಾನವರ್ ಗ್ರಾಮ ಪಂಚಾಯತ್ ಸದಸ್ಯರು, ಮಾರುತಿ ಕದಂ ನಿವೃತ್ತ ಶಿಕ್ಷಕರು, ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇವರೆಲ್ಲರಿಗೂ ನಮ್ಮ ಗುಳದಕೊಪ್ಪ ಹಾಗೂ ಮದಿಕೊಪ್ಪ ಗ್ರಾಮದ ಗುರು ಹಿರಿಯರು ಹಾಗೂ ನಮ್ಮ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ.